ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೆ ವಿಡಿಯೋದಲ್ಲಿ ನಾನು ಕ್ರೀಪಿಂಗ್ ಡಿಸೈನ್ ನೋಡಿ, ಕರುವು ನೋಡಿ, ಇಲ್ಲಿ ಕರುವಾಗಿ ಯಾವ ರೀತಿ ನಾವು ಸ್ಟಿಚ್ಚನ್ನು ಹಾಕ್ಬೋದು ಅಂತ ತೋರಿಸ್ಕೊಟ್ಟಿದ್ದೆ ಬಾಕ್ಸ್ ಟೈಪಲ್ಲಿ. ಈಗ ನೋಡಿ, ಇದೇ ಕ್ರೀಪಿ ಕ್ರೀಪಿಂಗ್ ಸ್ಟಿಚ್ಚಲ್ಲಿ ಈಗ ಲೀವ್ಸ್ ಬರುತ್ತೆ. ಲೀವ್ಸ್ ಲೀವ್ಸಲ್ಲಿ ಬರುವಂಥ ತುದಿ ಏನಿದೆ, ಎಲೆಯಲ್ಲಿ ಬರುವಂಥ ತುದಿಯಲ್ಲಿ ನಾವು ಶೇಪನ್ನು ಕೊಡುವಾಗ ಯಾವ ರೀತಿ ನಾವು ಸ್ಟಿಚ್ಚನ್ನು ಮಾಡ್ಕೋಬೇಕು. ಈಗ ಕ್ರೀಪಿಂಗ್ ನಿಮಗೆ ಗೊತ್ತಿದೆ, ಕರುವಲ್ಲಿ ಯಾವ ರೀತಿ ಮಾಡೋದು ಅಂತ ಈಗಾಗಲೇ ನಾನು ತೋರಿಸ್ಕೊಟ್ಟಿದ್ದೀನಿ ನನ್ನ ನಿನ್ನೆ ವಿಡಿಯೋದಲ್ಲಿ. ಈಗ ಇದನ್ನು ತೋರಿಸ್ತೀನಿ. ಜೊತೆಗೆ ನೋಡಿ, ಈ ರೌಂಡ್ಸ್ ಈ ರೀತಿ ಸರ್ಕಲ್, ತುಂಬ ಸರ್ಕಲ್ ಬಂದಾಗ ಯಾವ ರೀತಿ ಮಾಡುವಂಥದ್ದು, ಮತ್ತು ಸ್ಕ್ವೇರು, ನಾವು ಒಂದು ಸ್ಕ್ವೇರ್ ಮಾತ್ರ ತೋರಿಸಿದ್ದೆ. ಇಲ್ಲಿ ನೋಡಿ, ಸ್ಕ್ವೇರಲ್ಲಿ ಎಷ್ಟು ಲೈನ್ಸ್ ಇದೆ, ಇದೆಲ್ಲನೂ ಯಾವ ರೀತಿ ನಾವು ಹ್ಯಾಂಡಲ್ ಮಾಡೋದು, ಮತ್ತು ಯಾವ ರೀತಿ ಯಾವ ಟಿಪ್ಸನ್ನು ಯೂಸ್ ಮಾಡ್ಕೋಬೇಕು, ಎಲ್ಲಿ ಯಾವ ಕಡೆ ಲಾಕನ್ನು ಮೇಲೆ ಎತ್ಕೋಬೇಕು, ಮತ್ತು ಕೆಳಗಡೆ ಎಲ್ಲಿ ಬರಬೇಕು, ಯಾವ ಸ್ಟಿಚ್ಚು ಎಲ್ಲ ಚೈನ್ ಸ್ಟಿಚ್ಚೇ ಆದ್ರೂ ಎಲ್ಲಿ ಯಾವ ಜಾಗದಲ್ಲಿ ಯಾವ ರೀತಿ ತಿರುಗಿಸ್ಕೋಬೇಕು ಅನ್ನುವಂಥದ್ದೊಂದು ಟಿಪ್ಸನ್ನು ನೀವು ತಿಳ್ಕೊಬೇಕಾಗತ್ತೆ. ಹಾಗಾಗಿ ನಾನು ಈಗ ಈ ವಿಡಿಯೋನ ತೋರಿಸ್ಕೊಡ್ತಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಆದಷ್ಟು ನಮ್ಮ ವಿಡಿಯೋನ ಫುಲ್ ವಿಡಿಯೋನ ನೋಡಿ. ನೀವು ಸ್ವಲ್ಪ ಸ್ವಲ್ಪನೇ ನೋಡಿದ್ರೆ ನಿಮಗೇನು ಗೊತ್ತಾಗೋದಿಲ್ಲ, ಫುಲ್ ವಿಡಿಯೋನ ನೋಡಿದ್ರಷ್ಟೇ ನಿಮಗೆ ಒಂದು ಪ್ಯಾಕೇಜ್ ಸಿಗುವಂಥದ್ದು. ಹಾಗಿದ್ರೆ ಈಗ ವಿಡಿಯೋನ ಶುರು ಮಾಡೋಣಲ್ಲ. ಆ್ಯಸ್ ಯೂಶುವಲ್ ಎರಡೆಳೆ ದಾರನ ತಗೊಂಡಿದ್ದೀನಿ. ಎರಡೆಳೆ ದಾರ ತಗೊಂಡು ನಾನು ಈಗ ಇಲ್ಲಿ ನೋಡಿ ಆರಿ ನೀಡಲನ್ನು ತಗೊಂಡೆ. ತಗೊಂಡಾದ ನಂತರ ಈಗ ನೋಡಿ, ಇದು ತುಂಬ ಇಂಪಾರ್ಟೆಂಟ್ ಟಿಪ್ಸ್ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಈಗ ಲೀವ್ಸ್ ಬಳ್ಳಿ ರೀತಿ ನಾವು ಡಿಸೈನನ್ನು ಮಾಡ್ಕೋಬೇಕಾಗತ್ತೆ ಅಲ್ವಾ. ಬಳ್ಳಿ ಡಿ ಡಿಸೈನನ್ನು ಮಾಡ್ಕೋಬೇಕಾದ್ರೆ ನಾವು ಯಾವ ರೀತಿ ಅದನ್ನು ಯಾವ ಕಡೆಯಿಂದ ತಗೋಬೇಕು, ಹೇಗೆ ತಗೋಬೇಕು ಅನ್ನುವಂಥದ್ದು ನಿಮಗೆ ಗೊತ್ತಿರಬೇಕಾಗುತ್ತೆ. ಅದಕ್ಕೋಸ್ಕರ ನೋಡಿ, ಚಿಕ್ಕ ಚಿಕ್ಕದಾಗಿ ನೀವು ಸ್ಟಿಚ್ಚನ್ನು ಹಾಕೋಬೇಕು. ನೀವು ಪ್ರಾಕ್ಟೀಸ್ ಮಾಡುವಾಗ ಚಿಕ್ಕ ಚಿಸ್ ಸ್ಟಿಚ್ಚು ನಮಗೆ ಕಷ್ಟ ಆಗತ್ತೆ ಅನ್ನೋದಾದರೆ ಸ್ವಲ್ಪ ದೊಡ್ಡ ಸ್ಟಿಚ್ಚನ್ನೇ ಪ್ರಾಕ್ಟೀಸ್ ಮಾಡಿ. ನಾನು ಹೇಳುವಂಥದ್ದು ಪ್ರಾಕ್ಟೀಸ್ ಮಾಡುವಾಗಲೇ ಸ್ವಲ್ಪ ಕಷ್ಟ ಆದ್ರೂ ನೀವು ಹೇಗೆ ಮಾಡಬೇಕು ಆ ರೀತಿಯೇ ಅದು ಪ್ರೋಸೆಸ್ಸಲ್ಲಿ ಮಾಡ್ಕೊಂಡು ಹೋದರೆ ನಿಮ್ಗೆ ತುಂಬಾ ಚೆನ್ನಾಗಿ ಕಲಿಯುವಾಗಲೇ ಒಂದು ಮೆಥಡು ನಿಮಗೆ ಬಂದುಬಿಟ್ರೆ ತುಂಬಾ ಈಸಿ ಆಗುತ್ತೆ. ಈಗ ಇಲ್ಲಿ ನೋಡಿ, ಲೀವ್ಸ್ ಹತ್ರಕ್ಕೆ ನಾವು ಬಂದಿದ್ದೀವಿ. ನಾವು ಈ ಬಳ್ಳಿನ ಹಾಕ್ಬಿಟ್ಟು ಆ ನಂತರ ಲೀವ್ಸ್ನ ಹಾಕಿದ್ರೆ ಏನಾಗುತ್ತೆ, ಅಷ್ಟು ಕ್ಲಾರಿಟಿ ಬರಲ್ಲ, ನಮಗೆ ಅದು ಸೇರಿಸಿರೋ ರೀತಿ ಕಾಣಿಸುತ್ತೆ. ಅದಕ್ಕೋಸ್ಕರ ನಾವು ಒಂದೇ ಸ್ಟಿಚ್ಚಲ್ಲಿ ಯಾವ ರೀತಿ ಮಾಡ್ಕೊಳ್ಳೋದು, ನಾವು ಕೆಳಗಿಂದ ತಗೋಬಾರ್ದು ಲೀವ್ಸನ್ನು, ಮೇಲ್ಗಡೆಯಿಂದ ಏನು ಚೈನ್ ಇದೆಯಲ್ಲ ನೋಡಿ, ಈ ಮೇಲ್ಗಡೆ ಏನು ಚೈನ್ ಇದೆ ಬರ್ದಿದ್ದೀವಲ್ಲ, ನಾವು ಮಾರ್ಕ್ ಮಾಡಿದ್ದೀವಲ್ಲ ಲೀವ್ಸು, ಅದನ್ನು ನಾವು ಕನ್ಸಿಡರ್ ಮಾಡಬೇಕಾಗತ್ತೆ ನಾವು ಸ್ಟಿಚ್ಚನ್ನು ಹಾಕುವಾಗ.
ಅಲ್ಲಿ ಕನ್ಸಿಡರನ್ನು ಮಾಡಿಕೊಂಡು ನೋಡಿ ಈ ರೀತಿ ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ಹಾಕೊಂಡ್ಮೇಲೆ ಇಲ್ಲಿ ಶಾರ್ಪ್ನೆಸ್ ಬರಬೇಕಾದ್ರೆ ನಾವೇನು ಮಾಡಬೇಕು ತೋರಿಸ್ಕೊಡ್ತೀನಿ ನಾನು ನಿಮಗೆ. ನೋಡಿ ಈಗ ಇಲ್ಲಿ ಈ ರೀತಿ ತಗೊಂಡ್ಬಿಟ್ರೆ ಅದು ನಮಗೆ ಫಿನಿಶಿಂಗ್ ಸಿಗಲ್ಲ. ಅದಕ್ಕೋಸ್ಕರ ನಾವು ಇನ್ನೂ ಒಂದು ಸ್ಟಿಚ್ ಹಾಕಿ ನೋಡಿ ನೋಡಿ ಇಲ್ಲಿ ಒಂದು ಮೂತಿ ಈ ರೀತಿ ಬರುತ್ತೆಲ್ಲ ಫೇಸು, ಅಲ್ಲಿ ಒಂದು ಸ್ಟಿಚ್ಚನ್ನು ಹಾಕ್ಬಿಟ್ಟು ನಂತರ ನಾವು ಇಲ್ಲಿ ತಗೊಂಡಾಗ ನಮಗೆ ಅದು ಕ್ಲಾರಿಟಿ ಅನ್ನೋದು ಲೀವ್ಸ್ ಚೂಪು ಏನು ಬರುತ್ತಲ್ಲ ಅದು ನಮಗೆ ಬರುತ್ತೆ. ಜೊತೆಗೆ ನಮಗೆ ಅದು ಲೀವ್ಸು ಪರ್ಫೆಕ್ಟಾಗಿ ಕಾಣಿಸುತ್ತೆ. ಅದಕ್ಕೋಸ್ಕರನೇ ಈ ರೀತಿ ಮಾಡುವಂಥದ್ದು. ನೋಡಿ ಈ ರೀತಿ ನೀಟಾಗಿ ಮಾಡ್ಕೊಂಡೋಗಿ. ಈಗ ತೋರಿಸಿದ್ನಲ್ಲ ನೋಡಿ, ಈ ರೀತಿ ಮಾಡ್ಕೊಂಡೋಗಿ ಸೇಮ್ ಇದೇ ರೀತಿ ಲೀವ್ಸನ್ನು ನೀವು ಅಲ್ಲಿ ನಾನು ಮೂರು ಲೀವ್ಸನ್ನು ತೋರಿಸಿದ್ನಲ್ಲ ತೋರಿಸ್ತೀನಿ ನೋಡಿ. ನಾನು ಮಾಡುವಾಗ ನೀವು ಅಬ್ಸರ್ವ್ ಮಾಡ್ಕೋಬೇಕಾಗತ್ತೆ. ನೋಡಿ ಈ ಚೈನನ್ನು ತಗೊಂಡು ಇದು ಫುಲ್ಲು ಇದರಲ್ಲಿ ಈ ರೀತಿ ಕೂಡಿಸ್ಕೊಂಡು ನೋಡಿ ಇಲ್ಲಿ ಚೈನ್ ಹಾಕ್ಕೊಂಡು ಪಕ್ಕದಲ್ಲಿ ಅದರೊಳಗಡೆನೇ ಚೈನ್ ಹಾಕ್ಕೊಂಡು ನಾವದು ಎಕ್ಸ್ಟ್ರಾ ಹಾಕಿದ್ದೀವಿ ಅಂತ ನಮಗೆ ಗೊತ್ತಾಗಬಾರ್ದು. ಆ ರೀತಿಯೇ ಸ್ಟಿಚ್ಚನ್ನು ಆ ಸ್ಟಿಚ್ ಮೇಲೆ ಹಾಕಿದ್ರೆ ನಮಗೆ ಗೊತ್ತಾಗೋದಿಲ್ಲ. ಈ ರೀತಿ ಮಾಡ್ಕೊಳ್ಳಿ. ಈಗ ನೋಡಿ ಈಗಲೂ ಒಂದು ಸತಿ ತೋರಿಸ್ಕೊಡ್ತೀನಿ, ನೀವು ಅಬ್ಸರ್ವ್ ಮಾಡ್ಬೋದು. ಮೇಲ್ಗಡೆಯಿಂದ ಮೇಲ್ಗಡೆಯಿಂದ ತಗೋಬೇಕು, ನಾವು ಈ ರೀತಿ ತಗೋಬಾರ್ದು, ಈ ರೀತಿ ತಗೋಬೇಕಾಗತ್ತೆ. ನೋಡಿ ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಈ ರೀತಿ ಟ್ರೈ ಮಾಡಿ. ಈ ರೀತಿ ಎಲ್ಲ ನೀವು ಪ್ರಾಕ್ಟೀಸನ್ನು ಮಾಡಿಕೊಂಡ್ರೆ, ನಾನು ಆಗಲೇ ಹೇಳ್ದಂಗೆ ಎಲ್ಲ ಚೈನ್ ಸ್ಟಿಚ್ಚಲ್ಲೇ ಮಾಡುವಂಥದ್ದು, ಅದನ್ನು ಯಾವ ರೀತಿ ಮಾಡುವಂಥದ್ದು ಇನ್ನೂ ಶೇಪ್ ಎಲ್ಲ ತುಂಬಾ ಚೆನ್ನಾಗಿ ಇರುತ್ತೆ. ನೋಡಿ ಇಲ್ಲೂ ಅಷ್ಟೇ ನಾವು ಎಕ್ಸ್ಟ್ರಾ ಒಂದು ಸ್ಟಿಚ್ಚನ್ನು ಹಾಕ್ಬಿಟ್ಟು ಅದನ್ನು ಕೊನೆಯಲ್ಲಿ ತಿರುಗಿಸ್ಕೋಬೇಕಾಗತ್ತೆ. ಸ್ಟಿಚ್ ಹಾಕಿ ಮೇಲೆ ನಾವೇನು ಸ್ಟಿಚ್ ಹಾಕ್ತೀವಲ್ಲ, ಸ್ಟಿಚ್ ಆದ ನಂತರ ಅದು ಮೇಲೆ ಬರುವಂಥದ್ದು ಒಂದು ಸ್ಟಿಚ್ಚು ಬರಬೇಕು, ಇಲ್ಲಾಂದರೆ ಅದು ಫಿನಿಶಿಂಗು ನೀಟಾಗಿ ಬರೋದಿಲ್ಲ. ನೋಡಿ ಈ ರೀತಿ ಆದ ನಂತರ ಪುನಃ ಅದೇ ಕಂಟಿನ್ಯೂ ಮಾಡ್ಕೊಂಡು ಹೋಗೋದು. ಗೊತ್ತಾಯ್ತಲ್ವಾ? ನೋಡಿ ಎಷ್ಟು ನೀಟಾಗಿ ಬರ್ತಿದೆ. ಇದನ್ನು ನಾವು ಜರಿ ಥ್ರೆಡ್ಡಲ್ಲೇ ಮಾಡ್ಕೊಂಬಿಟ್ಟು ಒಳಗಡೆ ಏನು ಶೇ ಲೀವ್ಸ್ ಡಿಸೈನ್ ಖಾಲಿ ಇದೆ ನೋಡಿ, ಎಂಟಿ ಇದೆಯಲ್ಲ, ಆ ಎಂಟಿ ಜಾಗಕ್ಕೆ ಒಂದು ಸಿಲ್ಕ್ ಥ್ರೆಡ್ಡಿಂದ ನಾವು ಫಿಲ್ ಮಾಡಿದ್ರೆ ಅದು ಲೋಡ್ ಸ್ಟಿಚ್ ಅಂತ ಬರುತ್ತೆ. ಅದನ್ನು ಮುಂದಿನ ಕ್ಲಾಸ್ಗಳಲ್ಲಿ ನಿಮಗೆ ತೋರಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕೆ ಹೇಳೋದು ಪ್ರತಿಯೊಂದು ಕ್ಲಾಸನ್ನು ಮಿಸ್ ಮಾಡ್ದಂತೆ ನೋಡಿ, ನೋಡಿದ್ರೆ ನಿಮ್ಗೆ ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ. ನೀವು ನೋಡಿ ಈಗ ಇಲ್ಲೂ ಅಷ್ಟೇ ತೋರಿಸ್ತಿದ್ದೀನಿ ನೋಡಿ, ಈ ಚೈನು ಮೇಲ್ಗಡೆಯಿಂದನೇ ಲೀವ್ಸು ಸ್ಟಾರ್ಟ್ ಆಗಬೇಕು ನಮಗೆ. ನೋಡಿ ಮೇಲ್ಗಡೆಯಿಂದ ಸ್ಟಾರ್ಟ್ ಆದರೆ ನಮಗೆ ತುಂಬಾ ಈಸಿಯಾಗಿ ಮತ್ತು ಪರ್ಫೆಕ್ಟಾಗಿ ನಮಗೆ ಲೀವ್ಸ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಈ ರೀತಿ ಬಂದಾಗ ಪುನಃ ಅದನ್ನು ಒಂದು ಎಕ್ಸ್ಟ್ರಾ ಸ್ಟಿಚ್ಚನ್ನು ಹಾಕ್ಬಿಟ್ಟು ನೋಡಿ ತೋರಿಸ್ತೀನಿ. ಎಕ್ಸ್ಟ್ರಾ ಸ್ಟಿಚ್ಚನ್ನು ಹಾಕಿ ಪುನಃ ಇದನ್ನು ಇಲ್ಲಿ ಸ್ಟಿಚ್ಚನ್ನು ಮಾಡುವಂಥದ್ದು. ನೋಡಿ, ಎಕ್ಸ್ಟ್ರಾ ಸ್ಟಿಚ್ ಹಾಕ್ಬಿಟ್ಟು ಎರಡೂ ಎಳೆನೂ ಸೇರಿಸ್ಕೋಬೇಕು. ಎಕ್ಸ್ಟ್ರಾ ಸ್ಟಿಚ್ ಹಾಕಿದಾಗ ನಮಗೆ ಆ ಲೀವ್ಸ್ ಡಿಸೈನ್ ಚೂಪಿ ಏನು ಬರುತ್ತೆ ಎಲೆಯಲ್ಲಿ ಆ ಡಿಸೈನ್ ನಮಗೆ ಬರುತ್ತೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅದೆಲ್ಲ ಅಂದಾಗ ಆ ಲೀವ್ಸ್ ಡಿಸೈನ್ ಕಂಪ್ಲೀಟ್ ಆಗೋದೇ ಇಲ್ಲ. ನೋಡಿ, ಹಿಂಗೆ ಬಿಟ್ಟೋದಾಗ ನಿಧಾನವಾಗಿ ಆ ದಾರಾನ ಎತ್ಕೋಬೇಕು. ಈ ರೀತಿ ಎತ್ಕೊಂಡು ಅದು ಫೇಸನ್ನು ನಮ್ಮ ಕಡೆ ಮಾಡ್ಕೋಬೇಕು ಫಸ್ಟು. ಅದನ್ನು ಮಾಡ್ಕೊಂಡಾದ ನಂತರ ಇಲ್ಲಿ ಇಲ್ಲಿವರೆಗೂ ಯಾವುದೇ ನೀವು ಎಕ್ಸ್ಟ್ರಾ ಎಂಡು ನಾಟನ್ನು ಹಾಕೋ ಅವಶ್ಯಕತೆ ಇರೋದಿಲ್ಲ. ಈ ಕೊನೆ ಬರ್ತಿದೆ ನೋಡಿ, ಇಲ್ಲಿ ನೋಡಿ, ಈ ರೀತಿ ಕೊನೆ ಬಂದಾಗ ನೀವು ಅದಕ್ಕೆ ಒಂದು ನೋಡಿ ಅದಕ್ಕೆ ಒಂದು ಎಣ್ಣಾಟನ್ನು ಕೊಟ್ಟರೆ ಆಗತ್ತೆ ಇಷ್ಟೇ. ತುಂಬಾ ಈಸಿ ಇದೆ ಈ ಡಿಸೈನ್. ನಿಮಗೆ ಆರಾಮಾಗಿ ಒಂದು ಬ್ಲೌಸನ್ನು ವರ್ಕ್ ಮಾಡುವಷ್ಟು ಕೆಪಾಸಿಟಿ ನಿಮಗೆ ಈ ಡಿಸೈನನ್ನು ಕಲಿತ್ರೆ ನಿಮಗೆ ಬರುತ್ತೆ. ಇದರಿಂದ ನೀವು ಒಂದು ಒಂದು ಬ್ಲೌಸನ್ನು ವರ್ಕ್ ಮಾಡುವಷ್ಟು ಸಿಂಪಲಾಗಿ ಇಷ್ಟೇ. ನೆಕ್ ಡಿಸೈನ್ ಮಾಡಿದರೆ ಅಲ್ಲಿಗೆ ಒಂದು ಸ್ಲೀವ್ಸ್ ಡಿಸೈನ್ಗೆ ಇದನ್ನು ಕೊಟ್ಟರೆ ಆಯಿತು. ನೋಡಿ, creeping design, leaves design with creeping with leaves design ನಿಮಗೆ ರೆಡಿಯಾಗಿದೆ. ಈಗ ನೋಡ್ಬೋದು. ಈಗ ನಾವು ಇಲ್ಲಿ ಸರ್ಕಲ್ಲು ಇಲ್ಲೂ ಅಷ್ಟೇ ಲಾಕ್ ಮಾಡ್ಕೊಳ್ಳೋದು. ಲಾಕ್ ಮಾಡ್ಕೊಂಡು ಈ ರೀತಿ ವರ್ಕನ್ನು ಮಾಡ್ಕೊಂಡು ಹೋಗೋದು. ನಾವು ಏನು ಬರೆದಿದ್ದೀವಲ್ಲ ಅಲ್ಲಿಗೆ ನಾವು ವರ್ಕನ್ನು ಮಾಡುವಂಥದ್ದು ನೋಡಿ. ಈಗ ನೋಡಿ, ಈ ರೀತಿ ನಾವೇನು ಬರ್ಕೊಂಡಿದ್ದೀವಲ್ಲ ಆ ಬರ್ಕೊಂಡಿರುವಂಥದ್ರ ಮೇಲೇ ನಾವು ಚಿಕ್ಕದಾಗಿ ಸ್ಟಿಚ್ಚನ್ನು ಹಾಕ್ಕೊಂಡು ಹೋಗಬೇಕು. ಸೇಮ್ ಚೈನ್ ಸ್ಟಿಚ್ಚನ್ನೇ ಹಾಕಬೇಕಾಗತ್ತೆ. ನೋಡಿ, ಯಾವ್ಯಾವ ಕಡೆ ಇದೆ ಆ ಕಡೆಗೆ ನೋಡ್ಕೊಂಡು ನಾವು ಏನು ನೀಡಲ್ ಇದೆಯಲ್ಲ ನೀಡಲನ್ನು ರೊಟೇಟ್ ಮಾಡ್ಕೊಂಡು ಹೋಗೋದು. ಇದಿಷ್ಟು ಡಿಸೈನ್ಸನ್ನು ಕಲಿತ್ರೆ ನಾ ಆಗಲೇ ಹೇಳ್ದಂಗೆ ಒಂದು ಸಣ್ಣ ಡಿಸೈನನ್ನು ನೀವು ಬ್ಲೌಸ್ ವರ್ಕ್ಗೆ ಮಾಡ್ಕೋಬೋದು. ಅದು ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಇಟ್ಕೋಬೇಕು. ಎಡಗೈಯಿಂದ ದಾರಾನ ಕೊಟ್ಕೊಂಡು ಇದನ್ನು ಕಂಪ್ಲೀಟ್ ಮಾಡ್ಕೋತಾ ಬರಬೇಕಾಗತ್ತೆ. ನೋಡಿ, ಈ ರೀತಿ ಯಾವ್ಯಾವ ಕಡೆ ಇದೆ ಆ ಕಡೆಗೆ ಇದು ರೊಟೇಟ್ ಆಗಬೇಕು. ನೀಡಲ್ಲು ಒಂದೇ ಕಡೆ ಇಟ್ಕೊಂಡು, ರಿಂಗು ಒಂದೇ ಕಡೆಯೇ ಇರುತ್ತೆ, ಆ ಒಂದೇ ಕಡೆ ಇಟ್ಕೊಂಡೆ ನಾವು ಈ ರೀತಿ ಎಲ್ಲ ರೊಟೇಟ್ ಮಾಡ್ಕೋಬೇಕು. ತುಂಬಾ ಚೆನ್ನಾಗಿ ಬರುತ್ತೆ ನೋಡಿ ಈ ರೀತಿ.
ಈಗ ನೋಡಿ ಇದು ಸುತ್ತ ಬರುತ್ತೆ, ಬಂದಮೇಲೆ ಯಾವ ರೀತಿ ಕಾಣಿಸುತ್ತೆ ಅಂತ ತೋರಿಸ್ತೀನಿ. ಈಗ ನೋಡಿ ಇದು ಕಂಪ್ಲೀಟ್ ಆಯಿತು. ಈಗ ನಾವು ಇದಕ್ಕೆ ಎಂಡ ನಾಟನ್ನು ಕೊಡಬೇಕು. ನೋಡಿ ನಾವು ಯಾವ ರೀತಿ ಬರ್ಕೊಂಡಿರ್ತೀವೋ ಅದ್ರ ಮೇಲೆ ವರ್ಕ್ ಮಾಡೋದನ್ನು ಅಭ್ಯಾಸ ಮಾಡ್ಕೋಬೇಕು. ಯಾಕೆಂದರೆ ನಾವು ಟ್ರೇಸ್ ಮಾಡಿದಾಗ ನಾವೇನು ಟ್ರೇಸ್ ಮಾಡಿರ್ತೀವಲ್ಲ, ಆ ಟ್ರೇಸ್ ಮಾಡಿದ್ರ ಮೇಲೆ ನಾವು ವರ್ಕ್ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ನೋಡಿ ಈಗ ಎಂಡು ನಾಟನ್ನು ಹಾಕ್ತಿದ್ದೀನಿ. ಇದಾದರೆ ಇದಾಯ್ತು ಇದಾಯಿತು. ಈಗ ನೋಡಿ ಈಗ ಸ್ಕ್ವೇರಲ್ಲಿ ಈಗಾಗಲೇ ನಾನು ನಿನ್ನೆ ಹೇಳ್ಕೊಟ್ಟಿದ್ದೆ ನಿಮಗೆ. ಸ್ಕ್ವೇರ್ ಶುರು ಮಾಡಿದ ನಂತರ ಇಲ್ಲಿಂದನಾದರೂ ಮಾಡ್ಬೋದು, ಇಲ್ಲಿಂದನಾದರೂ ಮಾಡ್ಕೋಬೋದು. ನೋಡಿ ಈ ರೀತಿ ಮಾಡಿಕೊಂಡು ಕರುಗಳಲ್ಲಿ ಇನ್ನೇನಿಲ್ಲ, ಮೂಲೆ ಬರುತ್ತೆ, ಅದರಲ್ಲಿ ಕರು ಬರುತ್ತೆ, ಇದರಲ್ಲಿ ಮೂಲೆ ಬರುತ್ತಲ್ಲ, ಆ ಮೂಲೆಗೆ ಯಾವ ರೀತಿ ಸ್ಟಿಚ್ ಹಾಕೋದು ಅನ್ನುವಂಥದ್ದಷ್ಟೇ ನಿಮಗೆ ಟಿಪ್ಸ್ ಅಂತಲೇ ಹೇಳ್ಬೋದು. ತುಂಬಾ ಈಸಿ ಇದೆ. ನೋಡಿ ಇಲ್ಲಿ ಸೇಮ್ ಆ್ಯಸ್ it is ನಾವು ಇದನ್ನು ಸ್ಟಿಚ್ಚನ್ನು ಮಾಡ್ಕೊಂಡು ಹೋಗ್ತಾ ಇರೋದಷ್ಟೇ. ನೋಡಿ ಈ ರೀತಿ ಈಗ ಇದನ್ನು ಮಾಡಿದ್ದಾದಮೇಲೆ ಈ ರೀತಿ ತಗೊಳಕ್ಕಾಗಲ್ವಲ್ವ, ಆಗ ನಾವು ಈ ಕಡೆಗೆ ಅಪೋಸಿಟ್ ಸೈಡು ಹಿಂದೆಗೆ ಹಾಕಂದಾಗ ನಾವು ಆಟೋಮೆಟಿಕ್ಕಾಗಿ ಮುಂದಕ್ಕೆ ಹೋಗೋದಕ್ಕೆ ಈಸಿ ಆಗತ್ತೆ. ಜೊತೆಗೆ ನಮಗೆ ಪರ್ಫೆಕ್ಟಾಗಿ ಸ್ಕ್ವೇರ್ ಏನಿದೆ, ಮೂಲೆ ಏನಿದೆಯಲ್ಲ, ಆ ಮೂಲೆಯೂ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಈ ರೀತಿ ಮಾಡ್ಕೋಬೇಕು. ನೀಟಾಗಿ ಬರ್ಕೊಂಡು ನಮ್ಗೆ ಯಾವ ಶೇಪ್ ಬೇಕು ಆ ಶೇಪು. ಇನ್ನೂ ಶೇಪ್ಗಳಿದೆ, ನಾನು ತೋರಿಸ್ಕೊಡ್ತೀನಿ ಮುಂದಿನ ಕ್ಲಾಸ್ಗಳಲ್ಲಿ. ಒಂದೇ ಕ್ಲಾಸಲ್ಲಿ ಎಲ್ಲನೂ ತೋರಿಸಿದ್ರೆ ನಿಮಗೆ ನೋಡೋದಕ್ಕೂ ಹಿಂಸೆ ಆಗುತ್ತೆ, ಜೊತೆಗೆ ನೀವು ಮಾಡೋದಕ್ಕೂ ಹಿಂಸೆ ಆಗುತ್ತೆ. ನೋಡಿ ಈ ರೀತಿ ಪಕ್ಕದಲ್ಲಿ ಒಂದು ಪುಟಾಣಿ ಸ್ಟಿಚ್ ಹಾಕಬೇಕು. ಹಾಕಿದ್ರೆ ನಮಗೆ ನೋಡಿ ಈ ರೀತಿ ಹಾಕಿದ್ರೆ ನಮಗೆ ಮುಂದೆ ಅದನ್ನು ಹಾಕೊಂಡು ಹೋಗೋದಕ್ಕೆ ಈಸಿಯಾಗಿ ನೀಡಲು ಬರುತ್ತೆ, ಜೊತೆಗೆ ನೋಡೋದಕ್ಕೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಈ ರೀತಿ ಎಳ್ಕೊಂಡು ಒಂದೊಂದು ಸತಿ ದಾರ ಈ ರೀತಿ ನೀಡಲಿಂದ ಕೆಳಗಡೆ ಜಾರುತ್ತೆ, ಆಗ ನೋಡಿಕೊಂಡು ಅದೇ ಎಳೆನೇ ಎತ್ಕೋಬೇಕು. ಎತ್ಕೊಂಡು ಸ್ಟಿಚ್ಚನ್ನು ಹಾಕೊಂಡು ಹೋಗೋದು. ನೋಡಿ ಈ ರೀತಿ ಈ ಮೂಲೆನೂ ತೋರಿಸ್ಕೊಡ್ತೀನಿ ನಿಮಗೆ ಯಾವ ರೀತಿ ಬಂತು ಅಂತ. ನೋಡಿ ಹಾಕ್ಕೊಂಡು ಬಂತಲ್ವ. ಈಗ ಏನು ಮಾಡಬೇಕು, ಯಾವ ಕಡೆ ಹಾಕ್ಬೇಕು ಹೇಳಿ ಹೇಳಿದ್ನಲ್ಲ, ಈ ಕಡೆನಾ ಅಲ್ಲ, ಈ ಕಡೆಗೆ ಬರಬೇಕದು. ನೋಡಿ ಇಲ್ಲಿ ಬಂದಾಗ ನಮಗೆ ನೋಡಿ ಈಗ ಆಟೋಮೆಟಿಕ್ಕಾಗಿ ಸಲೀಸಾಗಿ ನಮಗೆ ಮೂಲೆ ಬಂತು. ಈ ರೀತಿ ಬರುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಇದು ತುಂಬ ಈಸಿಯಾಗೂ ಬರುತ್ತೆ, ಏನು ಕಷ್ಟ ಏನು ಪಡಬೇಕಾಗಿಲ್ಲ, ನಾವು ತುಂಬಾ ಈಸಿಯಾಗಿ ಇದನ್ನು ಮಾಡಿಕೊಂಡು ಹೋಗ್ಬೋದು. ಈ ರೀತಿಯೆಲ್ಲ ಡಿಸೈನ್ಸ್ಗಳು ಬರ್ತಾ ಇರ್ತವೆ, ಡಿಸೈನ್ಸ್ಗಳು ಬರ್ತಾ ಇರ್ತವೆ. ಆಗ ಇವೆಲ್ಲ ಮಾಡೋದಕ್ಕೆ ಈಸಿ ಆಗುತ್ತೆ. ನಾವು ಫಸ್ಟು ನಾನು ಮೊದಲೇ ಹೇಳ್ದಂಗೆ ನೀಡಲ್ ಫೇಸ್ ಯಾವ ರೀತಿ ತಿರುಗಿಸ್ಕೋಬೇಕು ಅನ್ನೋದನ್ನು ಒಂದು ಗ್ರಿಪ್ಪು ನಿಮಗೆ ಅದೊಂದು ಟಿಪ್ಸ್ ಅಂತಲೇ ಹೇಳ್ಬೋದು. ಅದನ್ನು ಒಂದು ತಿಳ್ಕೊಂಬಿಟ್ರೆ ಅದೊಂದು ಏನ ಏನಂತ ಹೇಳ್ತೀವಿ, ಈಸಿಯಾಗಿ ಕಲಿಯೋದಕ್ಕೆ ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು. ಅದೊಂದನ್ನು ನೀವು ಕಲ್ತ್ಕೊಂಬಿಟ್ರೆ ಆಯಿತು.
ಕಲ್ತ್ಕೊಂಡ್ಬಿಟ್ರೆ ಆಯಿತು. ತುಂಬಾ ಈಸಿಯಾಗಿ ಆರಿ ವರ್ಕ್ ಅನ್ನೋದನ್ನು ಮಾಡ್ಕೊಂಡು ಹೋಗ್ಬೋದು. ನೋಡಿ, ಈಗ ಈ ಮೂಲೆಯಲ್ಲಿ ಎಲ್ಲ ಹಾಕಬೇಕು, ಈ ಕಡೆ ಸೈಡ್ ಹಾಕಬೇಕು. ಸೇಮ್ ಆ್ಯಸ್ it is ಇದು ಎಲ್ಲ ಹಿಂಗೆ ಬರುತ್ತೆ. ತೋರಿಸ್ತೀನಿ ಯಾವ ರೀತಿ ಬಂತು ಅಂತ. ಈಗ ನೋಡಿ, ಲಾಸ್ಟ್ ಮೂಲೆ ಬಂತು. ಈಗ ಈ ರೀತಿ ಮಾಡೋಂಗಿಲ್ಲ, ಇನ್ನೊಂದು ಸತಿ ನೋಡಿ ಈ ಕಡೆ ಸೈಡೇ ಮಾಡ್ಕೊಂಡ್ರೆ ನಮಗೆ ಈ ರೀತಿ ಮಾಡೋದಕ್ಕೆ ಈಸಿಯಾಗಿ ಆಗತ್ತೆ. ನೋಡಿ, ಈ ರೀತಿ ನೋಡಿದ್ರಲ್ಲ ಯಾವ ರೀತಿ ಬಂತು ಅಂತ. ಈಗ ನಾವು ಇದಕ್ಕೆ ಎಂಡು ನಾಟನ್ನು ಕೊಡೋಣ. ನೋಡಿ, ಎಂಡು ನಾಟು ಅದೇ ಲೂಪ್ ಒಳಗೆ ತಗೊಳ್ಳೋದು, ಆ ಲೂಪ್ ಒಳಗಡೆಯಿಂದ ಎಳ್ಕೊಂಡ್ರೆ ಹೆಣ್ಣಾಟ ಆಯಿತು. ನೋಡಿದ್ರಲ್ಲ, ಈಗ ನೋಡಿದ್ರಲ್ಲ ಕ್ರೀಪಿಂಗ್ ಡಿಸೈನಲ್ಲಿ ಲೀವ್ಸ್ ಡಿಸೈನ್ ಜೊತೆಗೆ ಸರ್ಕಲ್ ಡಿಸೈನ್ ಜೊತೆಗೆ ಸ್ಕ್ವೇರ್ ಸ್ಕ್ವೇರಲ್ಲಿ ಈ ರೀತಿ ಮೂಲೆಗಳು ಯಾವ ರೀತಿ ಬರುತ್ತೆ ಅನ್ನುವಂಥ ಡಿಸೈನನ್ನು ಈಗ ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋದಲ್ಲಿ ಏನಾದರೂ ಡೌಟ್ಸ್ ಇತ್ತು ಅಂತಂದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಯಿತಾ ಅನ್ನೋದ್ರ ಬಗ್ಗೆ ಕಮೆಂಟಲ್ಲಿ ತಿಳಿಸಿ, ಮತ್ತು ನಾನು ಹೇಳ್ಕೊಡ್ತಾ ಇರುವಂಥ ರೀತಿ ನಿಮಗೆ ಅರ್ಥ ಆಗ್ತಿದೆಯಾ ಅಂತ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಿದ್ದೀನಿ. ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು friends. Thank you for watching friends. Thank you.